ನನ್ನ ಹೆಸರು ಸಚ್ಚಿದಾನಂದ ಕೆ ಆರ್ ಗ್ರೀನ್ ಲೈನ್ ಟ್ರೌಲ್ಸ್ ಮಾಲೀಕರು ಕರ್ನಾಟಕ ಸ್ಟೇಟ್ ಬಸ್ ಅಸೋಸಿಯೇಷನ್ ಆಫ್ ಕರ್ನಾಟಕದ ಪ್ರೆಸಿಡೆಂಟ್ ನಮ್ಗೆ ಇಲ್ಲಿ ಉದ್ದೇಶ ಬಂದಿರೋದು ತೆರಿಗೆ ಕಮ್ಮಿ ಮಾಡೋಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಏನು ತೆರಿಗೆ ಜಾಸ್ತಿ ಇದೆ ತೆರಿಗೆ ಕಮ್ಮಿ ಮಾಡೋಕ್ಕೆ ನಾವು ಆರ್ ಟಿ ಒದವ್ರನ್ನ ಕೇಳಿ ಮಿನಿಸ್ಟ್ರನ್ನ ಕೇಳಿ ಅಂತಾರೆ ಮಿನಿಸ್ಟ್ರನ್ನ ಕೇಳಿದ್ರೆ ನನಗೂ ಇದಕ್ಕೂ ಸಂಬಂಧ ಇಲ್ಲ ನೀವು ಸಿ ಎಂನ ಕೇಳಿ ಅಂತಾರೆ ಸಿ ಎಂ ಗಮನಕ್ಕೆ ನಾವು ಇಲ್ಲ ನಿಮ್ಮಗಳ ಮುಖಾಂತರ ಒಂದು ಸಹಾಯ ಕೇಳ್ಕೊಂಡ್ ಬಂದಿದೀವಿ ದಯವಿಟ್ಟು ನಮ್ಗೆ ಏನು ತೆರಿಗೆ ಇದೆ ಅದನ್ನ ಕಮ್ಮಿ ಮಾಡಿದ್ರೆ ನಾವು ಕರ್ನಾಟಕ ರಾಜ್ಯಕ್ಕೆ ನೀವು ಈಗ ಹೊರ ರಾಜ್ಯದಲ್ಲಿ ಏನು ಗಾಡಿಗಳ ರಿಜಿಸ್ಟರ್ ಮಾಡಿದ್ದೀವಿ ನಾವು ಅರುಣಾಚಲ್ ಪ್ರದೇಶ್ ಗೋವಾ ಕಡೆ ಎಲ್ಲ ರಿಜಿಸ್ಟರ್ ಮಾಡಿದೀವಿ ಅದನ್ನೆಲ್ಲ ತಂದು ನಾವು ಕರ್ನಾಟಕ ರಾಜ್ಯದಲ್ಲಿ ರಿಜಿಸ್ಟರ್ ಮಾಡಕ್ಕೆ ನಾವು ಆಲ್ರೆಡಿ ಅಫಿಡವಿಟ್ ಕೊಟ್ಟಿದ್ದೀವಿ ಆರ್ ಟಿ ಒ ಆಫೀಸರ್ಗೆ ಅಫಿಡೆವಿಟ್ ಕೊಟ್ಟಿದ್ದೀವಿ ಕಮಿಷನರ್ ಆಫೀಸಲ್ಲಿ ನಾವು ನಾನ್ನೂರೈವತ್ತರಿಂದ ಐನೂರು ಗಾಡಿ ತಗೊಂಡ್ಬಂದು ಏಕೆಂದರೆ ಹೊರ ರಾಜ್ಯದಲ್ಲಿ ಈಗ ನಾವು ಆಲ್ರೆಡಿ ನಾ ಒಂದು ಏಳ್ನೂರರಿಂದ ಎಂಟುನೂರು ಬಸ್ನ ರಿಜಿಸ್ಟರ್ ಮಾಡಿದ್ದೀವಿ ಯಾಕಂದರೆ ನಮಗೆ ಆಲ್ ಇಂಡಿಯಾ ಪವರ್ಮೆಂಟು ಕರ್ನಾಟಕದಲ್ಲಿ ಕೊಡ್ತಾ ಕೊಡ್ತಾಯ್ತಿಲ್ಲ ಅದಕ್ಕೋಸ್ಕರ ಹೊರ ರಾಜ್ಯದಲ್ಲಿ ಮಾಡಿದ್ದು ಇವಾಗ ಕರ್ನಾಟಕ ರಾಜ್ಯದಲ್ಲಿ ಕೊಡೋಕ್ಕೆ ಶುರು ಮಾಡಿದ್ದಾರೆ ನಾವು ತೊಗೊಂಬರಕ್ಕೂ ರೆಡಿ ಇದೀವಿ ಯಾಕೆಂದರೆ ಇದೊಂದು ಪರ್ಮಿಟ್ ಇತ್ತು ಎ ಟಿ ಪಿ ಅಂತ ಆಲ್ ಇಂಡಿಯಾ ಟೂರಿಸ್ಟ್ ಬಸ್ ಎಲ್ಲಿ ಬೇಕಾದ್ರೂ ಹೋಗ್ಬೋದು ಸೆಂಟ್ರಲ್ ಗೌರ್ಮೆಂಟಲ್ಲಿ ತೊಂಬತ್ತು ಸಾವಿರ ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ರೆ ಇಡೀ ಭಾರತ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ಬೋದು ಅನ್ನೋ ಒಂದು ಇದಿತ್ತು ಅದನ್ನು ಉಪಯೋಗಿಸ್ತಾ ಇದೆ ಅವ ಇವಾಗ ಕರ್ನಾಟಕ ರಾಜ್ಯದಲ್ಲಿ ಏನಾಗಿದೆ ಅಂದರೆ ಗಾಡಿಗಳನ್ನ ಸೀಸ್ ಮಾಡೋಕೆ ಶುರು ಮಾಡೋದು ಗಾಡಿ ಇಲ್ಲ ನೀವು ಕರ್ನಾಟಕ ರಾಜ್ಯ ತೆರಿಗೆ ಕಟ್ಟಬೇಕು ನಮ್ಗೆ ಅದು ಪರ್ಮಿಟ್ ನಾವು ತೊಗೊಳಲ್ಲ ನಿಮಗೆ ಇಂಡಿವಿಜುವಲ್ ಕಸ್ಟಮರ್ನ ನೀವು ಆಗ್ತಾ ಇದ್ದೀರ ಕಟ್ಟಬೇಕು ಅಂತ ಅವಾಗ ಗಾಡಿಗಳನ್ನ ಸೀಸ್ ಮಾಡಿದಾಗ ನಾವು ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು ನಾನು ದಯವಿಟ್ಟು ಗಾಡಿಗಳನ್ನ ಸೀಸ್ ಮಾಡಬೇಡಿ ಅಂದಾಗ ಇಲ್ಲ ನಮಗೆ ಕಾಲಾವಕಾಶ ಕೊಡಿ ನಾವು ಕರ್ನಾಟಕ ರಾಜ್ಯಕ್ಕೆ ತಗೊಂಡ್ಬಂದು ನಾವು ರಿಜಿಸ್ಟರ್ ಮಾಡ್ತೀವಿ ಅಂದಾಗ ಇಲ್ಲ ನೀವು ಮಿನಿಸ್ಟರ್ನ ಹೋಗಿ ನೋಡಿ ನಮಗೂ ಇದಕ್ಕೂ ಇದಿಲ್ಲ ಮಿನಿಸ್ಟರ್ ಕೊಟ್ಟರೆ ಕೊಡ್ತೀವಿ ನಾವು ಗಾಡಿಗಳನ್ನ ಸೀಸ್ ಮಾಡ್ತೀವಿ ಅಂದ ನಾವು ಮಿನಿಸ್ಟರ್ ಅಪಾಯಿಂಟ್ಮೆಂಟ್ ತಗೊಂಡು ಮಿನಿಸ್ಟರ್ ಹತ್ರ ಹೋದ್ರೆ ಅವ್ರು ಒಂದೇ ಹೇಳಿದ್ರು ಎ ಯಾರು ಎನ್ನೆಲ್ ರಿಜಿಸ್ಟರ್ ಮಾಡಿದ್ರೆ ನೀವು ನಮ್ಮ ರಾಜ್ಯದವ್ರೆ ಎಲ್ಲ ನೀವು ಅಂತ ಹೇಳಿದ್ರು ಇಲ್ಲ ಸರ್ ನಮ್ಮಿಂದ ತಪ್ಪಾಗಿದೆ ಅವ್ರು ನೀವು ಕೊಡ್ತೈತಿಲ್ಲ ಆಲ್ ಇಂಡಿಯಾ ಪರ್ಮಿಟ್ ಆ ಟೈಮಲ್ಲಿ ಇವಾಗ ಕೊಡ್ತಾ ಇದೀರಾ ನಾವು ಬರ್ತೀವಿ ನಮಗೆ ಕಾಲಾವಕಾಶ ಕೊಡಿ ಅಂತ ಕೇಳಿದ್ವಿ ಸರಿ ಎಷ್ಟು ದಿವಸ ಬೇಕು ಕಾಲಾವಕಾಶ ಅಂದ್ರೆ ನಾವೊಂದು ಸಿಕ್ಸ್ ಮಂತ್ಸ್ ಇಲ್ಲ ನಾನು ಮೂರು ತಿಂಗಳು ಕಾಲಾವಕಾಶ ಕೊಡ್ತೀನಿ ನೀವು ಮೂರು ತಿಂಗಳು ಒಳಗೆ ನೀವು ಕರ್ನಾಟಕ ರಾಜ್ಯಕ್ಕೆ ಬಂದು ಗಾಡಿ ರಿಜಿಸ್ಟರ್ ಮಾಡಿ ನಮ್ಗೆ ತೆರಿಗೆ ಸಿಕ್ತಲ್ಲ ನಮಗೆ ನಮಗೂ ಇಲ್ಲಿ ತೆರಿಗೆ ಬೇಕು ಕರ್ನಾಟಕದಲ್ಲಿ ಅಂದಾಗ ಇದನ್ನ ನಾವು ಶಬ್ದ ನಾವೆಲ್ಲ ಅಫಿಡೇವಿಟ್ ಕೊಟ್ಟಿದೀವಿ ಈ ತರ ಒಂದು ನಾನೂರ ಐವತ್ತಿಂದ ಐನೂರು ಗಾಡಿಗಳನ್ನ ಬರ್ತೀವಿ ಸರ್ ಈ ತರ ದಯವಿಟ್ಟು ನಮಗೆ ಕಾಲವರ್ಷಗಳು ಕೊಟ್ಟಿದ್ದಾರೆ ಈಗ ನಾವು ನಾನೂರು ಗಾಡಿ ಬೆಂಗಳೂರು ತಗೊಂಡ್ಬಂದ್ರೆ ಕರ್ನಾಟಕ ರಾಜ್ಯಕ್ಕೆ ಇಪ್ಪತ್ತೇಳು ಕೋಟಿ ರೂಪಾಯಿ ವರ್ಷಕ್ಕೆ ವರಮಾನ ಬರುತ್ತೆ ಅದೇ ಇವರು ಟ್ಯಾಕ್ಸ್ ಕಮ್ಮಿ ಮಾಡಿ ಈಗ ನಾಲ್ಕು ಸಾವಿರ ರೂಪಾಯಿ ಏನ್ ಸೆಸ್ ಸಮೇತ ಟ್ಯಾಕ್ಸ್ ಕಟ್ತಾ ಇದೀವಿ ನಾವು ಜಾಸ್ತಿ ಕೇಳಿದ ಅದನ್ನ ಮೂರುವರೆ ಸಾವಿರ ರೂಪಾಯಿ ಮಾಡ್ಕೊಂಡ್ರೆ ಕಾಂಟ್ರಾಕ್ಟ್ ಕ್ಯಾರೇಜು ಆಲ್ ಇಂಡಿಯಾ ಪರ್ಮಿಟ್ ಒಂದೇ ಟ್ಯಾಕ್ಸ್ ಮಾಡಿದ್ರೆ ಇನ್ನು ಸಾವಿರ ಗಾಡಿಗಳು ಬರುತ್ತೆ ಯಾಕಂದ್ರೆ ಹೊರ ರಾಜ್ಯದವರು ಬರಕ್ಕೆ ರೆಡಿ ಇದಾರೆ ನಮ್ಮ ಹತ್ರಕ್ಕೆ ಅವರು ಅಫಿಡೇವಿಟ್ ಕೊಡೋಕೆ ರೆಡಿ ಇದಾರೆ ಈ ಸಾವಿರ ಗಾಡಿ ಬಂದಾಗ ಕರ್ನಾಟಕ ರಾಜ್ಯಕ್ಕೆ ನಲವತ್ತೇಳು ಕೋಟಿ ರೂಪಾಯಿ ಬರ್ತೈತಿ ವರ್ಷಕ್ಕೆ ನಾವು ಅದಕ್ಕೆ ನಿಮ್ಗಳ ಮುಖಾಂತರ ಒಂದು ಮನವಿ ಮಾಡಕ್ ಬಂದಿದ್ದೀವಿ ದಯವಿಟ್ಟು ಸಹಾಯ ಮಾಡಿ ಮುಖ್ಯಮಂತ್ರಿ ಗಮನಕ್ಕೆ ತಂದು ನಮ್ಮ ಮುಖ್ಯಮಂತ್ರಿಗಳು ಗಮನಕ್ಕೆ ತಂದ್ರೆ ನಮಗೂ ಒಂದ್ ಸಹಾಯ ಆಗುತ್ತೆ ಲಕ್ಷಾಂತರ ಕುಟುಂಬಗಳು ಬದುಕ ಬದುಕುತ್ತೆ ಸರ್ ದಯವಿಟ್ಟು ನಿಮ್ಗಳ ಮುಖಾಂತರ ಬದುಕಿಸಿ ಬದುಕಕ್ಕೆ ಒಂದು ದಾರಿ ಮಾಡಿಕೊಡಿ ಅಂತ ನಿಮ್ಮ ಹತ್ರ ನಾವು ಒಂದು ಸಹಾಯ ಕೇಳ್ಕೊಂಡು ಬಂದಿದ್ದೀವಿ ಸರ್